So hello, hi, good morning, welcome to today's vlog. ಇವತ್ತಿನ vlog ನನ್ನ ಸ್ಪೆಷಲ್ vlog, ಅದೇನು ಅಂತ ಮುಂದೆ ಹೇಳ್ತೀನಿ. ಸೊ ನಾವಿವಾಗ ಇದ್ದೇವೆ tirupatiಯಲ್ಲಿ. ಸೊ ಈಗ tirupatiಯಲ್ಲಿ ಬೆಟ್ಟಕ್ಕೆ ಹೋಗ್ತಾ ಅಂದರೆ ತಿರುಮಲಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದೇನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ನಾನೀಗ ಕಾರ್ ತಗೊಂಡು ಚೆಕ್ ಪೋಸ್ಟಿಗೆ ಬಂದಿದ್ದೇನೆ, ಅಂದರೆ ಟೋಲ್ ಗೇಟ್ ಇದು. ಸೊ ಇಲ್ಲಿ ಗಾಡಿನೆಲ್ಲ ಫುಲ್ ಇನ್ಸ್ಪೆಕ್ಟ್ ಮಾಡ್ತಾರೆ. ಸೊ ಏನಾದರೂ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಥವಾ ಫ್ಲೇಮೇಬಲ್ ಗ್ಯಾಜೆಟ್ಸ್ ಏನಾದರೂ ತೊಗೊಂಡು ಹೋಗ್ತಿದ್ದೀವಾ ಅಂತ. ಸೊ ಇಲ್ಲಿ ಚೆಕಿಂಗ್ ಮಾಡಬೇಕು. ಸೊ ಎರಡು ಕಾರಲ್ಲಿ ಬಂದಿದ್ದೇವೆ, ನನ್ನ ಫ್ರೆಂಡ್ ಇನ್ನೊಂದು ಕಾರಲ್ಲಿದ್ದಾರೆ. ಸೊ ಅಂದರೆ ಅವರು ನನ್ನ ಸಿಸ್ಟರ್ನ ಫ್ರೆಂಡ್ನ ಹಸ್ಬೆಂಡ್. ಸೊ ಅವರು ಇನ್ನೊಂದು ಕಾರಲ್ಲಿದ್ದಾರೆ. ಸೊ ಈಗ ಎರಡು ಕಾರ್ನ ಇನ್ಸ್ಪೆಕ್ಷನ್ ಮಾಡಬೇಕು. ನಾವಿಬ್ಬರೇ ಬಂದಿರೋದು. ಸೊ ಅವರೆಲ್ಲ ಕೆಳಗೆ ಇದ್ದಾರೆ.
ಗಡಿ ಬಿಡಿ ಆಗುತ್ತೆ.
ಸೊ ಗಾಡಿ ಇನ್ಸ್ಪೆಕ್ಷನ್ ಮಾಡಿ ಟೋಲ್ ಕಟ್ಟಿ, ಸೊ ಈಗ ಒಂದು ವೀಡಿಯೋ vlog ರೀಲ್ ಎಲ್ಲ ಮಾಡ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ. ಸೊ ಈ ವಿಡಿಯೋನ ಇನ್ನೊಂದು ಗಾಡಿಯಿಂದ ತೆಗ್ದಿರೋದು. ಸೊ ಈಗ ನಾವು ಕಾರ್ ನಿಲ್ಸೋಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸೊ ಕಾರ್ನ ಮೇಲ್ಗಡೆ ನಿಲ್ಲಿಸಿ ವಾಪಸ್ ರಿಟರ್ನ್ ಕೆಳಗಡೆ ಹೋಗಬೇಕು. ಕೆಳಗಡೆ ಹೋಗಿ ನಾಳೆ ಬೆಳಗ್ಗೆ ಬೆಟ್ಟ ಹತ್ತೋದು. ಸೊ ಏನಕ್ಕೆ ಈ ಥರ ಮಾಡ್ತಿದ್ದೀವಿ ಅಂತ ನಾಳೆ ಬೆಳಗ್ಗೆ ಬೆಟ್ಟ ಹತ್ತುವಾಗ ಹೇಳ್ತೇನೆ. ಸೊ ರೂಮೆಲ್ಲ ವೆಕೇಟ್ ಮಾಡಿ ಈಗ ಲಗೇಜ್ ಎತ್ಕೊಂಡು ಬಂದಿದ್ದೀವಿ. ಲಗೇಜ್ನ ಮೇಲ್ಗಡೆಗೆ ಫ್ರೀಯಲ್ಲಿ ಕಳಿಸ್ತೇವೆ ಮೇಲ್ಗಡೆಗೆ. ಸೊ ಟಿ ಟಿ ಡಿ ಕಡೆಯಿಂದ. ಸೊ ಲಗೇಜ್ ಎಲ್ಲ ಫ್ರೀಯಾಗಿ ತೊಗೊಂಡು ಹೋಗ್ತಾರೆ, ಯಾವುದೇ ರೀತಿ ದುಡ್ಡು ಕೊಡೋ ಹಾಗಿಲ್ಲ. ಸೊ ಫಸ್ಟು ಬ್ಯಾಗ್ನ ಸ್ಕ್ಯಾನ್ ಮಾಡಬೇಕು. ಸೊ ಬ್ಯಾಗ್ನ ಸ್ಕ್ಯಾನ್ ಮಾಡಿದ ನಂತರ ಟೋಕನ್ ಕೊಡ್ತಾರೆ ಕ್ಯೂ ಆರ್ ಕೋಡ್ದು. ಸೊ ಅದನ್ನು ನಮ್ಮ ಬ್ಯಾಗ್ಗೆ ಟೈ ಮಾಡಿ, ಸೊ ಅದನ್ನು ತಗೊಂಡೋಗಿ ಅದರದೊಂದು ಬ್ಯಾಸ್ಕೆಟ್ ಕೊಟ್ಟಿದ್ದಾರೆ, ಆ ಬ್ಯಾಸ್ಕೆಟ್ ಒಳಗೆ ಹಾಕಬೇಕು. ಸೊ ನಾವು ಬೆಟ್ಟ ಹತ್ಕೊಂಡು ಹೋಗೋಷ್ಟರೊಳಗೆ ನಮ್ಮ ಬ್ಯಾಗು ನಮಗಿಂತ ಬೇಗ ಮೇಲೆ ಸೇರಿರುತ್ತೆ. ಸೊ ಮತ್ತೆ ನಾವು ತಗೊಂಡು ನಮ್ಮ ರೂಮ್ಗೆ ಹೋಗ್ಬೋದು. ಸೊ ನೋಡಿ, ಹಾಕ್ತಾ ಇದ್ದೀನಿ ಈಗ. See you in Tirumala. So ಇದು alipiri. ಸೊ ನಾವು ಹತ್ತುತ್ತಾ ಇರೋದು alipiri ಕಡೆಯಿಂದ. ಸೊ ಈಗ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದನ್ನೇ ನಮ್ಮ ಮೊದಲನೇ ಅಧ್ಯಾಯ. ಸೊ ಕಾರ್ನ ನಿಲ್ಲಿಸಿ ಮೇಲ್ಗಡೆ ಬಂದಿದ್ದ ಕಾರಣ ಸೊ ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ಕೊಂಡು ಹೋಗೋದಕ್ಕೆ. ಸೊ ಕಾರ್ನ ಏನಕ್ಕೆ ಮೇಲೆ ನಿಲ್ಲಿಸಿ ಬಂದಿದ್ದು ಅಂದರೆ ನಮ್ಮ ಲಗೇಜ್ನೆಲ್ಲ ಕಾರ್ಗೆ ಇಟ್ಟಿದ್ದೀವಿ. ಸೊ ನಮಗೆ ರಿಟರ್ನ್ ಬರುವಾಗ ಕಾರಲ್ಲೇ ಬರೋದು, ಮತ್ತು ನಮಗೆ ಲಗೇಜೆಲ್ಲ ಬೇಕಾದಾಗ ಈಸಿ ಆಗುತ್ತೆ. ಸೊ ಮೇಲ್ಗಡೆ ನಮ್ಗೆ ಆಲ್ರೆಡಿ ರೂಮ್ ಅಲಾಟ್ ಆಗಿದೆ. ಸೊ ಆ ರೂಮ್ನ ಪಾರ್ಕಿಂಗಲ್ಲೇ ನಿಲ್ಲಿಸಿ ಬಂದಿದ್ದೀವಿ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ನೋಡಿ, ಇದನ್ನೇ ಕಾಲ್ನಡಿಗೆಯ ಪ್ರಾರಂಭ ಸ್ಥಳ. ಸೊ ಕೈ ಮುಗಿದು ಹತ್ತುವ. ಗೋವಿಂದಾನಿ ಗೋವಿಂದ ಗೋವಿಂದ.
ಸೊ ಮೆಟ್ಲು ಹತ್ತೋದಕ್ಕೆ ಎರಡು ಮಾರ್ಗಗಳಿವೆ. ಸೊ ಆ್ಯಕ್ಚುಲಿ ಮೂರು ಮಾರ್ಗ ಇರೋದು. ಅದರಲ್ಲಿ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗೋರಿಗೆ ಈ ಎರಡೇ ಮಾರ್ಗ ಕೊಟ್ಟಿರೋದು. ಒಂದು alipiri, ಇನ್ನೊಂದು ಶ್ರೀವಾರಿ ಮೆಟ್ಟು. ಸೊ ಶ್ರೀವಾರಿ ಮೆಟ್ಟು ಅಲ್ಲಿ ಸರ್ವದರ್ಶನ ಟೋಕನ್ ಎಲ್ಲ ಕೊಡೋ ಕಾರಣ ರಶ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ತಗೊಂಡು ಚೂಸ್ ಮಾಡಿದ್ದೀವಿ ನಾವು. ಸೊ ಇಲ್ಲಿಂದ ಮೂರು ಸಾವಿರದ ಐನೂರ ಐವತ್ತು steps ಗಳಾಗುತ್ತೆ. ಸೊ ಆ ಮೂರು ಸಾವಿರದ ಐನೂರ ಐವತ್ತು steps ಅಲ್ಲದೆ ಒಂದು ನಾಲ್ಕೈದು ಕಿಲೋಮೀಟ್ರ್ ರೋಡು ಅಂದರೆ ನಡೆಯೋ ಜಾಗ ಇರುತ್ತೆ. ಸೊ ಶ್ರೀವಾರಿ ಮೆಟ್ಟಲು ಹಾಗಲ್ಲ, ಅಲ್ಲಿ ಬರೀ ಮೆಟ್ಲುಗಳೇ ಇರೋದು. ಅದು ಒಂದೂವರೆ ಸಾವಿರ ಮೆಟ್ಲು ಅಷ್ಟೇ ಇರೋದು. ಅದು ಬೇಗ ಮುಗಿದೋಗುತ್ತೆ, ಆದರೆ ತುಂಬ ಟಫ್, ಅಂದರೆ ಎಲಿವೇಶನ್ ಜಾಸ್ತಿ ಅದು. ಸೊ ಇದು ರಾಜಗೋಪುರಂ. ಸೊ ಇದು ಸ್ಟಾರ್ಟಿಂಗ್ ನೋಡಿ, ಅದಕ್ಕೆ ದೊಡ್ಡದಾಗಿ ರಾಜರ ಥರನೇ ದೊಡ್ಡದಾಗಿದೆ. ಸೊ ಟೈಮ್ ಬಂದು
Eight forty five. Yeah eight forty five. So Tirupati so ನಿನ್ನೆ ಒಂದು ಸ್ಪೆಷಲ್. ಸೊ ಸ್ಪೆಷಲ್ ಯಾಕೆ ಅಂದರೆ, ಸೊ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು Tirupati ಯಿಂದನೇ video, first video. So first video ಹಾಕಿ ತ್ರೀ ಇಯರ್ಸ್ ಆದಮೇಲೆ ಇವತ್ತು Tirupati ಯಲ್ಲಿ ಅಂದರೆ ನಿನ್ನೆ ಮಾನಿಟೈಸೇಷನ್ ಸ್ಟಾರ್ಟ್ ಆಗಿದೆ. So almost three years. So ಅದೇ ಸ್ಪೆಷಲು. ಹಾಂ, ಓಡುದೆ ಇಲ್ಲಿಂದ ಹೋಗಿ ಅಲ್ಲಿಗೆ ಹೋಗೋಷ್ಟೊಳಗೆ ಫುಲ್ಲು ಎಲ್ಲ ಬ್ಯಾಟ್ರಿ ಡೌನ್ ಆಗಿರುತ್ತೆ. ಈಗ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹತ್ತು ಈಗ ನಿಮ್ಮ ನಿಮ್ಮದೇ ಟಾರ್ಗೆಟ್ ರೀಚ್ ಮಾಡೋದು. ಹಾಂ, happy journey. No, not yet. So ಈಗ ಗಾಳಿಗೋಪುರ ತನಕ ನಾನ್ ಸ್ಟಾಪ್ ಜರ್ನಿ. ಸೊ ಹಾಗಾಗಿ ನೋ ಸ್ಟಾಪ್ಸ್. ನಾನ್ ಸ್ಟಾಪ್ ಅಂದರೆ ನಿಲ್ತೇವೆ ಸುಸ್ತಾದರೆ, ಸೊ ಕೂರೋದಿಲ್ಲ. ಸೊ ಕೂತ್ರೆ ಟಯರ್ಡ್ ಆಗುತ್ತೆ.
ಗಾಲಿಗೋಪುರ ತನಕ ಸಾಧಾರಣ ಎರಡು ಸಾವಿರದ ಎಂಬತ್ತ್ಮೂರು steps ಗಳಿದೆ. ಸೊ ಅರವತ್ತು ಭಾಗ ಗಾಲಿಗೋಪುರ ತನಕ ಸ್ಟೆಪ್ಸಲ್ಲೇ ಮುಗಿದೋಗುತ್ತೆ. ಸೊ ಇನ್ನು ಮುಕ್ಕಾಲು ಭಾಗ ಜರ್ನಿ ಇದೆಯಲ್ಲ, ಸೊ steps ನಾನು ಹೇಳ್ತಾ ಇರೋದು, ಅದಲ್ಲದೆ ಮುಕ್ಕಾಲು ಭಾಗ ಜರ್ನಿ ಇದೆ. ಸೊ ಅದು ರೋಡು ಮತ್ತು steps ಗಳ ಮಧ್ಯದಲ್ಲಿ ಸಾಗುತ್ತೆ. ಸೊ ಈ ಗಾಲಿಗೋಪುರ ತನಕ ಎಲಿವೇಶನ್ ಜಾಸ್ತಿ ಇರೋ ಕಾರಣ ನಾವು ನಿಲ್ಲೋದಿಲ್ಲ. ಸೊ ನಿಂತರೆ ಸುಸ್ತಾಗುತ್ತೆ ಮತ್ತು ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಗಾಲಿಗೋಪುರ ತನಕ ಹತ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇದು ಮೈಸೂರು ಗೋಪುರಂ ಅನ್ಸುತ್ತೆ.
ಎಸ್, ಮೈಸೂರು ಗೋಪುರಂ.
Please subscribe Shri Mukunda channel. ಈಗ ಹೇಳಿ.
Please subscribe. Please Mukunda.
ಹೋಯ್ತು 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 ಹೋಯ್ತು, Chorus chorus ಹೋಯ್ತು, ಕೋರಸ್ ಹೋಯ್ತು.
One, two, three. Please subscribe.
ಆಮೇಲೆ
Do share and follow. Subscribe. Share, share, share. The more you subscribe, the more you come to Tirupati.
So steps ಎಲ್ಲ ತೊಳಿತಾ ಇದ್ದಾರೆ ಅನ್ಸುತ್ತೆ. ಸ್ಟೆಪ್ಸಲ್ಲೆಲ್ಲ ನೀರು ಬರ್ತಾ ಇದ್ದೆ ಸ್ವಲ್ಪ. ಅಂದರೆ ಈ ಅರಿಶಿನ ಕುಂಕುಮ ಎಲ್ಲ ಮೆಟ್ಲಿಗೆಲ್ಲ ಹಚ್ಚುತ್ತಾರಲ್ಲ, ಸೊ ಅದು ಕೆಮಿಕಲ್ದು ಮತ್ತು ಬೇರೆ ಬೇರೆದು ಹಾಕ್ತಾರೆ. ಸೊ ಅದು ಏನು ಅಂತ ಹೇಳೋಕ್ಕಾಗಲ್ಲ. ಸೊ ಅವರವರಿಗೆ ಬಿಟ್ಟಿದ್ದು. ಸೊ ಅದು ಸ್ವಲ್ಪ ಜಾರ್ತಾ ಇದೆ ಹತ್ತುವಾಗ. ಸೊ ನಿಧಾನಕ್ಕೆ ಹತ್ತಬೇಕು. ಸೊ ಆ ನೀರಿಲ್ಲ ಅಂದಿದ್ರೆ ಸ್ವಲ್ಪ ಬೇಗ ಹತ್ಬೋದಿತ್ತು. ಸೊ ಈಗ ಸ್ವಲ್ಪ ಜಾಗ್ರತೆಯಿಂದ ಹತ್ತಬೇಕಷ್ಟೇ. ಸೊ ನೋಡಿ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೋಗ್ತಾ ಇದ್ದಾರೆ ಒಬ್ಬರಿಂದ ಒಬ್ಬರು. ಸೊ ಒಬ್ಬೊಬ್ರದ್ದು ಒಂದೊಂದು ರೀತಿ ಹರಕೆಗಳಿರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲೊಬ್ಬರು ಕರ್ಪೂರ ಹಚ್ಕೊಂಡು ಹೋಗ್ತಿದ್ದಾರೆ.
ಸೊ ಗಾಲಿ ಗೋಪುರಂ వచ్చేసినాము. ಸಾರಿ, ಸೊ ಗಾಲಿ ಗೋಪುರ ಬಂದ್ವಿ. ಮಕ್ಕಳು ಟಾರ್ಪಲ್ ಕಟ್ಟಿ ಕಟ್ಟಿ ವ್ಯೂನೇ ಹಾಳು ಮಾಡ್ತಾರೆ. ನೋಡಿ.
ಸೊ ಗಾಲಿ ಗೋಪುರ ರೀಚ್ ಆದ ತಕ್ಷಣ ನಮ್ಮದೊಂದು ಮ್ಯಾಂಡೇಟರಿ ಜಾಬ್ ಇದೆ. ಅದೇನು ಅಂದರೆ ಕೂತ್ಕೊಂಡು ರೆಸ್ಟ್ ತೊಗೊಳ್ಳೋದು. ಸೊ ಯಾಕಂದರೆ ಅಲ್ಲಿಂದ ನಿಂತ್ಕೊಳ್ಳ ಎಲ್ಲೂ ಸ್ಟಾಪ್ ಇಲ್ಲದೆ ಬಂದಿರ್ತೀವಿ. ಸೊ ಹಾಗಾಗಿ ಇಲ್ಲಿ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡು ಕೂತ್ಕೊಂಡು ನೀರು ಕುಡಿದು ಮತ್ತೆ ಹೊರಡೋದು. ಸೊ ಮುಕ್ಕಾಲು ಗಂಟೆ ತೊಗೊಂಡಿದ್ದೀವಿ ಎರಡು ಸಾವಿರದ ಎಂಬತ್ತ್ಮೂರು steps ಹತ್ತೋದಕ್ಕೆ. ಸೊ ನಾನು ಬಂದಿದ್ದೀನಿ. ಸೊ ಇನ್ನೂ ಮೂರು ಜನ ಬಾಕಿ ಇದ್ದಾರೆ. So let's see.
ಅವ್ರ ಜೊತೆ
ಅವ್ರ ಜೊತೆನಾ ಅವ್ರಿಗಿಂತ ಹಿಂದೇನು
ಇಲ್ಲ.
ಸೊ ಗಾಲಿ ಗೋಪುರದಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಅಲ್ಲಿಂದ ಹೊರಟು ಈಗ ಮುಖ್ಯ ಪ್ರಾಣರ ಗುಡಿ ಹತ್ರ ಇದ್ದೀವಿ. ಸೊ ಆಂಜನೇಯ ಸ್ವಾಮಿ ಗುಡಿ. ಸೊ ಇದು ಒಂದು ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಅನ್ಕೋಬೋದು ಇದನ್ನು. ಸೊ ಇಲ್ಲಿ ಒಂದು ಸಾರಂಗ ಇದೆ. ಸೊ ಈ ಥರ ಜಿಂಕೆ ಸಾರಂಗ ಎಲ್ಲ ಬರುತ್ತೆ, ಬಟ್ ಜನ ಅದಕ್ಕೆಲ್ಲ ಊಟ ಎಲ್ಲ ಹಾಕಿ ಅದನ್ನ ಇನ್ನೂ ಹತ್ರ ಬರೋ ಥರ ಮಾಡ್ತಾರೆ. ಸೊ ಆ ಊಟ ಎಲ್ಲ ಹಾಕೋದ್ರಿಂದ ಅದು ಅವ್ರಿಗೂ ಅದಕ್ಕೂ ತೊಂದರೆ, ಜನರಿಗೂ ತೊಂದರೆ. ಸೊ ಯಾಕಂದರೆ ಅದರಿಂದ ಚಿರತೆಗಳು ಬರ್ಬೋದು, ಇಲ್ಲ ಬೇರೆ ಏನಾದರೂ ಆಗ್ಬೋದು. ಅದೇ ಸಹ ಅದರದ್ದು ಸೇಫ್ಟಿಗೋಸ್ಕರ ಕೊಂಬಿಂದ ಇದು ತಿವಿಬೋದು. ಸೊ ಇಲ್ಲಿಂದ ರೋಡ್ ಸ್ಟಾರ್ಟು. ಸೊ ಹೊಸ ಬ್ರಿಡ್ಜ್ ಏನೋ ಮಾಡ್ತಾ ಇದ್ದಾರೆ. ಸೊ ಯಾಕಂದರೆ ಇಲ್ಲಿ ರೋಡ್ ದಾಟಬೇಕು, ಸೊ ಅದಕ್ಕೆ ಮೇಲೆ ಫುಟ್ ಓವರ್ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ಒಂದು ಸಾಧಾರಣ ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ತನಕ ಆಗುತ್ತೆ. ಸೊ ಪೂರ್ತಿ ರೋಡ್ ಇದೆ. ಸೊ ರೋಡ್ ಆದ ನಂತರ ದೇವರ ಬೆಟ್ಟ. ಸೊ ಮೇನ್ ಅಂದರೆ ದೇವ್ರ ಬೆಟ್ಟ ಅನ್ನೋದು ಏನಕ್ಕೆ ಅಂದರೆ ದೇವರು ಅಲ್ಲಿ ನೆಲೆಸಿದ್ದಾರೆ ಆ ಬೆಟ್ಟದಲ್ಲಿ. ಏಳು ಬೆಟ್ಟ, ಅದರಲ್ಲಿ ಆ ಏಳನೇ ಬೆಟ್ಟದಲ್ಲೇ ದೇವರು ನೆಲೆಸಿರೋದು. ಸೊ ಹಾಗಾಗಿ ಅದನ್ನ ದೇವ್ರ ಬೆಟ್ಟ ಅಂತಾರೆ. ಸೊ ಅಲ್ಲಿ ಒಂದು ವಿಶೇಷ ಇದೆ, ಅದು ಏನು ಅಂತ ಅಲ್ಲಿ ಹೋದ ನಂತರನೇ ಹೇಳ್ತೀನಿ. ಸೊ ನೋಡಿ, ಇದೇ ಈಗ ಕಾಣ್ತಾ ಇರೋದು ನಿಮ್ಮ ಮುಂದೆ ದೇವರ ಬೆಟ್ಟ. ಸೊ ಇದು ದೇ ಗೋಪುರದ ಹೆಸರು ಬೇರೆ ಏನೋ ಇದೆ, ಬಟ್ ಎಲ್ಲರಿಗೂ ಪರಿಚಯ ಇರೋದೇ ದೇವರ ಬೆಟ್ಟ ಅಂತ ಹೇಳಿ. ಸೊ ಯಾವುದೋ ಒಂದು ಆ್ಯಂಬುಲೆನ್ಸ್ ಬರ್ತಾ ಇದೆ. ಸೊ ಇಲ್ಲಿ ದೇವರು ನೆಲೆಸಿರೋ ಬೆಟ್ಟ ಆದ ಕಾರಣ ಇಲ್ಲಿ ದೇವ್ರ ಬೆಟ್ಟ. ಸೊ ಹಾಗಾಗಿ ಇಲ್ಲಿ ಎಲ್ಲ ಮಂಡಿಲಿ ಹತ್ತುತ್ತಾರೆ. ಸೊ ನಾವು ಮಂಡಿಲಿ ಹತ್ತುತ್ತೀವಿ ವರ್ಷ ವರ್ಷ. ಸೊ ಇಲ್ಲಿ ಏನು ಕೇಳ್ಕೊಳ್ಳೋದಿಲ್ಲ, ಯಾಕಂದರೆ ನಾನು ಕೇಳ್ಕೊಳ್ಳೋದು ಏನೂ ಆಗೋದಿಲ್ಲ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ನಾನು ಈ ಸಲ ಏನು ಕೇಳ್ಕೊತಾ ಇಲ್ಲ. ಸೊ ದೇವ್ರು ಏನು ತೋರಿಸ್ತಾರೋ ಅದೇ ದಾರಿ ಅಂದ್ಕೊಂಡು ನಡ್ಕೊಂಡು ಹೋಗ್ತಾ ಇರೋದೆ. ಸೊ ಈಗ ಮಂಡಿಲಿ ಹತ್ತೋಣ. ಸೊ ಇವರು ಇಷ್ಟೊತ್ತು ನನಗೆ ಗ್ಯಾಪಲ್ಲಿ ವೀಡಿಯೋದಲ್ಲಿ ಸಿಗಲಿಲ್ಲ, ಯಾಕಂದರೆ ನಾನು ತುಂಬ ಮುಂದೆ ಇದ್ದೆ, ಇವರೆಲ್ಲ ಹಿಂದೆ ಇದ್ದರು, ಹಾಗಾಗಿ ಗ್ಯಾಪ್ ಆಗ್ತಿತ್ತು. ಸೊ ಅವ್ರು ವೀಡಿಯೋ ಮಾಡಿಕೊಂಡು ಮತ್ತೆ ಹತ್ತೋಣ. ಸೊ ಬನ್ನಿ ಹತ್ತೋಣ ಈಗ. ಗೋವಿಂದಾನಿ ಗೋವಿಂದ ಗೋವಿಂದ.
ಸಾಕು, ಸಾಕು ಅಣ್ಣ.
ಸೊ ಈ ವರ್ಷನೂ ಕಡಿಮೆ ಆಯಿತು, ಹಪ್ಪತ್ತಿದೆ, ಡೌನ್ ಹಿಡಿಯೋಕ್ಕಾಗದೆಯಾ? ನೆಕ್ಸ್ಟ್ ವರ್ಷ ಏನಾದರೂ ಟ್ರೈ ಮಾಡು.
ಸೊ ನಾನೀಗ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಬೆಟ್ಟ ಹತ್ತಿದ್ದು. ಸೊ ಇನ್ನೊಂದು ಫಾರ್ಟಿ ಪರ್ಸೆಂಟು ಮಂಡಿಲಿ ಹತ್ತಬೇಕು. ಸೊ ನೆಕ್ಸ್ಟ್ ಸಲ ಆದರೂ ಟ್ರೈ ಮಾಡ್ತೀನಿ. ಸೊ ಇದೇ ಫಸ್ಟ್ ಟೈಮು, ಇದು ಎರಡನೇ ಸಲ ಅನಿಸುತ್ತೆ. ಸೊ ಮಂಡಿ ಕಿತ್ತೋಗಿ ರಕ್ತ ಬರ್ತಾಯಿದೆ. ಸೊ ಬಟ್ ಆದರೂ ದೇವ್ರಿಗೆ ಏನು ಮಾಡೋಂಗಿಲ್ಲ. ಸೊ ಸೊ ಈಗ ಬೆಟ್ಟ ಮುಗೀತು. ಸೊ ಇದೇ ಲಾಸ್ಟ್ ಇದು. ಸೊ ಇಲ್ಲಿಂದ ನೆಕ್ಸ್ಟು ಊಟಕ್ಕೆ ಹೋಗ್ತೀವಿ ದೇವಸ್ಥಾನಕ್ಕೆ. ಸೊ ಊಟಕ್ಕೆ ಹೋಗಿ ಅಲ್ಲಿಂದ ರೆಸ್ಟು. ಸೊ ನಾಳೆ ಬೆಳಗ್ಗೆ ನಮ್ಮ ದರ್ಶನ ಇರೋದು. ಸೊ ನಾಳೆ ಬೆಳಗ್ಗೆ ದರ್ಶನ ಮುಗಿಸಿ ಮತ್ತೆ ರಿಟರ್ನ್. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So see you on next vlog. So ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಸ್ನ ನನ್ನ ಚಾನಲಲ್ಲಿ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ತಿಮ್ಮಪ್ಪನ ಪ್ರಸಾದ.